ಗ್ರೇವೀಸ್ ಮಾಡಿರ್ತೀವಿ. ಸೊ ಗ್ರೇವೀಸ್ ಮಾಡಿದಾಗ ಖಾರ ನಮಗೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿರ್ತೀವಿ. ಸೊ ಅವಾಗ ಏನು ಮಾಡೋದು? ನನ್ನ ಹತ್ರ ಒಂದು ಟಿಪ್ ಇದೆ. ಖಾರ ಜಾಸ್ತಿ ಆದಾಗ ನಾರ್ತ್ ಇಂಡಿಯನ್ ಗ್ರೇವೀಸ್ಗೆ ಎಸ್ಪೆಷಲಿ ಮಿಲ್ಕ್ ಪ್ರಾಡಕ್ಟ್ಸ್ ಯಾವುದಾದ್ರೂ ಸರಿ, ಮಿಲ್ಕ್ ಪ್ರಾಡಕ್ಟ್ಸ್ ಬೆಣ್ಣೆ ಆಗಿರ್ಬೋದು, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಇಲ್ಲ ತುಪ್ಪ, ಇಲ್ಲಾಂದರೆ ಫ್ರೆಶ್ ಕ್ರೀಮ್. ಸೊ ಇದರಲ್ಲಿ ಯಾವುದಾದ್ರೂ ಸರಿ ಮಿಲ್ಕ್ ಪ್ರಾಡಕ್ಟ್ಸ್ ಇದನ್ನು ಸ್ವಲ್ಪ ಈ ಥರ ಗ್ರೇವೀಸ್ಗೆ ನೋಡಿ ಈ ಥರ ಹಾಕ್ಕೊಂಬಿಟ್ರೆ ನಮಗೆ ಖಾರ ಕಮ್ಮಿ ಆಗುತ್ತೆ. ಆಮೇಲೆ ಈಗ ಸೌತ್ ಇಂಡಿಯನ್ sambars ಮಾಡ್ತಾ ಇರ್ತೀವಿ, ತರಕಾರಿ ಸಾರು ಇಲ್ಲ ವೆಜ್ ಕೂಟು ಗ್ರೇವಿ ಯಾವುದಾದ್ರು ಮಾಡ್ತಾ ಇರ್ತೀವಿ. ಸೊ ಆವಾಗ ನಮಗೆ ಮಿಲ್ಕ್ ಪ್ರಾಡಕ್ಟ್ಸ್ ಹಾಕಿದ್ರೆ ಸೆಟ್ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಸ್ವಲ್ಪ ತೆಂಗಿನಕಾಯಿ ಹಾಗೂ ಟೊಮೆಟೊ ಎರಡನ್ನೂ ಮಿಕ್ಸಿಲಿ ರುಬ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಆ ಪೇಸ್ಟನ್ನು ಹಾಕೋದ್ರಿಂದ ನಮಗೆ ಖಾರ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಮುಂದಿನ ಟಿಪ್ ಬಂದು ಈಗ ಪಲ್ಯಗಳು ಮಾಡ್ತಾ ಇರ್ತೀವಿ. ಪಲ್ಯದಲ್ಲಿ ಖಾರ ಅಥವಾ ಉಪ್ಪಿನಂಶ ಜಾಸ್ತಿ ಆಯಿತು ಅಂದರೆ ಏನು ಮಾಡೋದು? ಒಂದು ಸತಿ ಹಾಕ್ಬಿಟ್ಮೇಲೆ ಏನು ಮಾಡೋಕ್ಕಾಗಲ್ಲ, ಹಾಕೋವಾಗಲೇ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆದ್ರೂ ಒಂದೊಂದು ಸತಿ ಹೆಚ್ಚು ಕಮ್ಮಿ ಆಗುತ್ತೆ. ಅಂಥ ಟೈಮ್ನಲ್ಲಿ ಉಪ್ಪು ಖಾರ ಜಾಸ್ತಿ ಆದಾಗ ಪಲ್ಯಗಳಿಗೆ ನೀವು ತೆಂಗಿನಕಾಯಿ ತುರಿಯನ್ನು ಹಾಕಬೇಕಾಗತ್ತೆ. ಹಾಕಿದ್ದೀವಿ ಅಂದರೂ ಉಪ್ಪು ಜಾಸ್ತಿ ಆಗಿದೆ ಅಂದರೆ ಇನ್ನೂ ಸ್ವಲ್ಪ ತೆಂಗಿನಕಾಯಿ ತುರಿನ ನೀವು ಹೆಚ್ಚಿಸ್ಕೋಬೋದು. ಪಲ್ಯಗಳಿಗೆ ಉಪ್ಪು ಅಥವಾ ಖಾರ ಜಾಸ್ತಿ ಆದಾಗ ಇನ್ನೂ ಒಂದು ಟಿಪ್ ಇದೆ. ಕಡಲೆ ಹಿಟ್ಟನ್ನು ಒಂದು 2 ಸ್ಪೂನಷ್ಟು ತಗೊಂಡು ಸ್ವಲ್ಪ ಬೆಚ್ಚಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಅದನ್ನು ಪಲ್ಯಗಳಿಗೆ ಉದುರಿಸ್ಕೊಂಡ್ರೆ ಅಥವಾ ಫ್ರೈ ಮಾಡಿರುವಂತಹ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರಾಗಿ ಕಲಿಸ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಂಟು ಗಂಟಾಗತ್ತೆ. ಅದನ್ನು ನೀವು ಪಲ್ಯಗಳಿಗೆ ಸೇರಿಸ್ಕೊಂಡ್ರೆ ಪಲ್ಯದಲ್ಲಿ ಹೆಚ್ಚಾಗಿರುವಂತಹ ಉಪ್ಪು ಖಾರ ಕಮ್ಮಿ ಆಗತ್ತೆ. ರಸಂ ಅಥವಾ ಸಾಂಬಾರು ಮಾಡ್ತಾ ಇರ್ತೀವಿ. ಹುಳಿ ಅಂಶ ಏನಾದರೂ ಜಾಸ್ತಿ ಆಯಿತು ಅಂದಾಗ ಸ್ವಲ್ಪ 1 ಸ್ಪೂನ್ ಅಥವಾ 2 ಟೀ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಹುಳಿ ಅಂಶ ಕಮ್ಮಿ ಆಗತ್ತೆ. ಸಾಂಬಾರು ಮಾಡಿರ್ತೀವಿ, ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಫೋನಲ್ಲಿ ಮಾತಾಡ್ತಾ ಇರ್ತೀವೋ ಇಲ್ಲಾಂದರೆ TV serial ನೋಡಿಕೊಂಡೋ ಇಲ್ಲ ಬೇರೆ ಮಕ್ಳ ಗಲಾಟೆಲೋ ಏನೋ ಉಪ್ಪನ್ನು 2 ಸರಿ ಹಾಕ್ಬಿಟ್ಟಿರ್ತೀವಿ, ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಟೆನ್ಷನೇ ಮಾಡ್ಕೋಬೇಡಿ, ಒಂದು ಟಿಪ್ ಇದೆ. ಆಲೂಗಡ್ಡೆಯನ್ನು ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಕಟ್ ಮಾಡಿದ್ರೆ ಸಾಕು. ಇವಾಗ ಈ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆಯನ್ನು ಉಪ್ಪು ಜಾಸ್ತಿ ಆಗಿರುವಂಥ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಇದನ್ನು ಹೀಗೆ ಬಿಟ್ಬಿಡೋಣ. 10 ನಿಮಿಷ ಆದಮೇಲೆ ಸಾಂಬಾರನ್ನು ಟೇಸ್ಟ್ ಮಾಡಿ ನೋಡಿ, ಉಪ್ಪಿನ ಅಂಶ ಕಮ್ಮಿ ಆಗಿದೆ ಅನಿಸಿದ್ರೆ ನೀವು ಈ ಆಲೂಗಡ್ಡೆ ಹೋಳುಗಳನ್ನೆಲ್ಲ ತೆಗೆದುಬಿಡಿ. ಇಲ್ಲ ಇನ್ನೂ ಉಪ್ಪಿನ ಅಂಶ ಇದೆ ಅಂತ ಹೇಳಿದ್ರೆ ಮತ್ತಷ್ಟು ಆಲೂಗಡ್ಡೆಯನ್ನು ಇದೇ ರೀತಿಯಾಗಿ ಸೇರಿಸ್ಕೋಬೋದು. ಇವಾಗ ಇದು 10 ನಿಮಿಷ ಆಗಿದೆ. ಸಾಂಬಾರಲ್ಲಿ ಉಪ್ಪಿನ ಅಂಶ ಏನಿದೆ ಅದೆಲ್ಲ ಈ ಆಲೂಗಡ್ಡೆ ಅಬ್ಸಾರ್ಬ್ ಮಾಡ್ಕೊಂಡಿದೆ, ಎಳ್ಕೊಂಡಿದೆ. ಇವಾಗ ಈ ಆಲೂಗಡ್ಡೆ ನಮಗೆ ಬೇಡ. ಈ ಸಾಂಬಾರನ್ನು ಸರ್ವ್ ಮಾಡೋಕ್ಕೆ ಮೊದಲಿಗೆ ನಾನು ಈ ಆಲೂಗಡ್ಡೆ ಹೋಳುಗಳು ಏನಿದೆ ಇದನ್ನೆಲ್ಲ ತೆಕ್ಕೊಂಡ್ಬಿಡ್ತೀನಿ. ಇವಾಗ ಈ ಸಾಂಬಾರು ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಇದು ಬಿಟ್ಟು ಇನ್ನೂ ಒಂದು ಟಿಪ್ ಏನು ಅಂದರೆ, ಗೋಧಿ ಹಿಟ್ಟನ್ನು ಉಪ್ಪು ಸೇರಿಸ್ದಿರಂಗೆ ಕಲಸ್ಕೋಬೇಕು. ನಂತರ ಇದು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕು. ಗೋಧಿ ಹಿಟ್ಟನ್ನು ಕಲಸ್ಕೊಂಡಿದ್ವಲ್ಲ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಈ ಸಾಂಬಾರಲ್ಲಿ ಈ ಥರ ಬಿಟ್ಬಿಡೋಣ. 15ರಿಂದ 20 ನಿಮಿಷ ಹೀಗೆ ಬಿಟ್ಬಿಡೋಣ. ಆ ಸಾಂಬಾರಲ್ಲಿ ಉಪ್ಪಿನ ಅಂಶ ಏನಿದೆ ಅದೆಲ್ಲ ಈ ಗೋಧಿ ಹಿಟ್ಟು ಎಳ್ಕೊಂಡಿರತ್ತೆ. ನೋಡಿ, ಈಗ 10 ನಿಮಿಷ ಆಗಿದೆ. ಸಾಂಬಾರಿನಲ್ಲಿ ಹಾಕಿರುವಂಥ ಈ ಗೋಧಿ ಹಿಟ್ಟಿನ ಉಂಡೆ ಏನಿದೆ ಅದನ್ನೆಲ್ಲ ನಾನು ಸಪ್ರೇಟಾಗಿ ತೆಗೆದುಬಿಡ್ತೀನಿ. ಇವಾಗ ಈ ಸಾಂಬಾರಿನಲ್ಲಿ ಉಪ್ಪಿನ ಅಂಶ ಕಮ್ಮಿ ಆಗಿದೆ, ರೆಡಿ ಟು ಸರ್ವ್. ಈ ಟಿಪ್ ನಿಮ್ಗೆ ಖಂಡಿತ ಇಷ್ಟ ಆಗಿದೆಯಲ್ವಾ? ಇಷ್ಟ ಆಗಿದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತಷ್ಟು ಈಸಿ ಟಿಪ್ಸ್ಗೋಸ್ಕರ ನಮ್ಮ ಚಾನಲನ್ನು ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.